నిమిషాలు మీరు అక్కడ మీరు ఆడవాళ్ళు ఆడే ఉండండి.
ಲೋಕ ಕಲ್ಯಾಣಾರ್ಥ ನಿಮಿತ್ತ ಆಯೋಜಿಸಿರುವ ದೈವ ಕಾರ್ಯಕ್ಕೆ ಆಗಮಿಸಿರುವ ಸಮಸ್ತ ಭಕ್ತರ ಇಷ್ಟಾರ್ಥಗಳನ್ನ ನೆರವೇರಿಸಿ ಭಗವಂತನ ಕೃಪೆ ನಾಡಿನ ಎಲ್ಲರಿಗೂ ಸಿಗಬೇಕೆಂದು ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಸಿ ಮುನಿರಾಜು ಪವಾಡಮೂರ್ತಿ ಆದಿನಾರಾಯಣ ಸ್ವಾಮಿಯಲ್ಲಿ ಪ್ರಾರ್ಥಿಸಿಕೊಂಡಿದ್ದಾರೆ. ಬಾಗೇಪಲ್ಲಿ ತಾಲೂಕಿನ ಸುಜ್ಜನ ಬಾಗೇಪಲ್ಲಿ ತಾಲೂಕಿನ ಸುಜ್ಜಾನಂಪಲ್ಲಿ ಗ್ರಾಮದ ಬಳಿ ಅವಧೂತ ಆದಿನಾರಾಯಣ ಸ್ವಾಮಿ ಬೆಟ್ಟದಲ್ಲಿ ಇರುವ ದೇವಾಲಯದಲ್ಲಿ ಅವಧೂತ ಆದಿನಾರಾಯಣ ಸ್ವಾಮಿ ಅವರ ತೊಂಬತ್ತೆಂಟನೇ ಜಯಂತ್ಯೋತ್ಸವ ಪ್ರಯುಕ್ತ ಆಯೋಜಿಸಲಾಗಿದ್ದ ಅಯ್ಯಪ್ಪ ಸ್ವಾಮಿ ಭಜನೆ, ಪಂಚಕಜ್ಜಾಯ ಹಾಗೂ ಅನ್ನದಾನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ಅಭೂ ಅವಧೂತ ಆದಿನಾರಾಯಣ ಸ್ವಾಮಿಯ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ತೊಂಬತ್ತೆಂಟನೇ ವರ್ಷದ ಜಯಂತ್ಯೋತ್ಸವ ಕಾರ್ಯ ಅದ್ದೂರಿಯಾಗಿ ನಡೆಯುತ್ತಿದ್ದು, ಗಡಿಭಾಗದ ಆಂಧ್ರಪ್ರದೇಶ ಸೇರಿದಂತೆ ಬಾಗೇಪಲ್ಲಿ ಕ್ಷೇತ್ರದ ವ್ಯಾಪ್ತಿಯಿಂದ ಭಕ್ತ ಸಾಗರವೇ ಹರಿದು ಬಂದು ಸ್ವಾಮಿ ದರ್ಶನ ಮಾಡು ಸ್ವಾಮಿಯ ದರ್ಶನ ಪಡೆದುಕೊಳ್ಳುತ್ತಿದ್ದಾರೆ. ಅವಧೂತ ಆದಿನಾರಾಯಣ ಸ್ವಾಮಿಯಲ್ಲಿ ಪವಾಡ ಇದೆ ಎನ್ನುವುದಕ್ಕೆ ಹರಿದು ಬಂದಿರುವ ಭಕ್ತ ಸಾಗರವೇ ಸಾಕ್ಷಿಯಾಗಿದ್ದು, ದೂರದ ಗ್ರಾಮ ದೂರದ ಗ್ರಾಮಗಳಿಂದ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿರುವ ಭಕ್ತಾದಿಗಳಿಗೆ ಅನ್ನದಾನ ಹಾಗೂ ಪ್ರಸಾದ ವಿನಿಯೋಗ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ ಎಂದು ಹೇಳಿದ್ದಾರೆ. ತೊಂಬತ್ತೆಂಟನೇ ಜಯಂತ್ಯೋತ್ಸವ ಪ್ರಯುಕ್ತ ಟ್ರಸ್ಟ್ ವತಿಯಿಂದ ಇಡೀ ದೇಗುಲ ಪ್ರಾಂಗಣವನ್ನ ತಳಿರು ತೋರಣಗಳಿಂದ ಸಿಂಗರಿಸಿ ಅವಧೂತ ಆದಿನಾರಾಯಣ ಸ್ವಾಮಿ ಸಮಾಧಿಗೆ ವಿಶೇಷ ಪೂಜೆ ಸಲ್ಲಿಸಿ ಸ್ವಾಮಿಯ ಭಾವಚಿತ್ರ ಇಟ್ಟು ತೂಗು ಉಯ್ಯಾಲೆ ಉತ್ಸವ ನೆರವೇರಿಸಲಾಯಿತು. ಕೊರೆಯುವ ಚಳಿಯನ್ನ ಲೆಕ್ಕಿಸದೆ ಆಗಮಿಸಿದ ಲಕ್ಷಾಂತರ ಭಕ್ತರು ಅವಧೂತ ಆದಿನಾರಾಯಣ ಸ್ವಾಮಿ ದರ್ಶನ ಪಡೆದುಕೊಂಡು ಪುನೀತರಾದರು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲಾಧ್ಯಕ್ಷ ಆರ್ ಪ್ರತಾಪ್, ಗುಡಿಬಂಡೆ ಗಂಗಿರೆಡ್ಡಿ, ಎಸ್ಸಿ ಮೋರ್ಚಾ ಜಿಲ್ಲಾಧ್ಯಕ್ಷ ವೆಂಕಟೇಶ್, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಂಬಿ ಲಕ್ಷ್ಮೀ ನರಸಿಂಹಯ್ಯ, ಶ್ರೀ ಆದಿನಾರಾಯಣ ಸ್ವಾಮಿ ಸೇವಾ ಟ್ರಸ್ಟ್ ಅಧ್ಯಕ್ಷ ಆನಂದಪ್ಪ, ಉಪಾಧ್ಯಕ್ಷ ಭಾಸ್ಕರ್, ಪದಾಧಿಕಾರಿಗಳಾದ ವೆಂಕಟರೆಡ್ಡಿ, ವೇಣುಗೋಪಾಲ, ಸತ್ಯನಾರಾಯಣ, ಈಶ್ವರಪ್ಪ, ಶ್ರೀನಿವಾಸರೆಡ್ಡಿ, ಬಿ ರಾಮಪ್ಪ, ಕೃಷ್ಣಪ್ಪ, ಮುರಳಿ ಮತ್ತು ಮತ್ತಿತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi ಟಿವಿ, ಬಾಗೇಪಲ್ಲಿ.
Bagepalli ವಿಧಾನಸಭಾ ಕ್ಷೇತ್ರದಲ್ಲಿ ವಿಶೇಷವಾಗಿ ಸುಜ್ಞಾನಪಲ್ಲಿ ಗ್ರಾಮದಲ್ಲಿ ಶ್ರೀ ಅವಧೂತ ನಾರಾಯಣ ಆದಿನಾರಾಯಣ ಸ್ವಾಮಿ ದೇವಾಲಯದಲ್ಲಿ ಇವತ್ತು ವಿಶೇಷವಾದ ಒಂದು ಆರಾಧನೆಯನ್ನ ತೊಂಬತ್ತೆಂಟನೇ ಒಂದು ಜಯಂತ್ಯೋತ್ಸವದ ಒಂದು ಪ್ರಯುಕ್ತ ಇವತ್ತು ವಿಶೇಷವಾದ ಒಂದು ಕಾರ್ಯಕ್ರಮಗಳು, ಅಯ್ಯಪ್ಪ ಸ್ವಾಮಿ ಭಜನೆಗಳಿರ್ಬೋದು, ಆ ಅವಧೂತ ನಾರಾಯಣ ಸ್ವಾಮಿಯ ಎಲ್ಲ ಭಕ್ತಾದಿಗಳು ಬಂದು ಬೆಳಗ್ಗೆಯಿಂದ ಕೂಡ ಸಾವಿರಾರು ಭಕ್ತಾದಿಗಳು ಕಣ್ತುಂಬಿಕೊಂಡ ಭಗವಂತ ಭಗವಂತನಲ್ಲಿ ಎಲ್ಲ ಅವರ ಕಷ್ಟ ಸುಖಗಳೆಲ್ಲ ಬೇಡ್ಕೊಂಡು ಅವರ ಆಶೀರ್ವಾದವನ್ನು ಪಡಿತಾ ಇದ್ದಾರೆ. ವಿಶೇಷವಾದ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಮುಖಂಡರುಗಳು ಇವತ್ತು ವಿಶೇಷವಾದ ಒಂದು ಸುದಿನ ಅಂತ ಭಗವಂತನ ಸೇವೆ ಮಾಡಬೇಕು ಅಂತ ನಿಶ್ಚಯ ಮಾಡಿ ಕಳೆದ ಮೂರ್ನಾಲ್ಕು ವರ್ಷಗಳಿಂದ ಇಲ್ಲಿ ಅನ್ನದಾನವನ್ನು ಏರ್ಪಾಡು ಮಾಡಿದ್ದಾರೆ. ಆ ಒಂದು ವಿಶೇಷತೆಯನ್ನ ಇವತ್ತು ಬಿಸಿ ಬಿಸಿ ತಟ್ಟೆ ಇಡ್ಲಿ ಇರ್ಬೋದು, ಅನ್ನದಾನ ಇರ್ಬೋದು, ಎಲ್ಲ ಈ ಭಕ್ತಾದಿಗಳು ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡು, ಯಾಕಂದ್ರೆ ಹಳ್ಳಿ ಭಾಗದಿಂದ ಬರ್ತಕ್ಕಂಥ ಜನರಿಗೆ ಆ ಭಗವಂತನ ಹತ್ರ ಬಂದಾಗ ತುಂಬಾ ವಾಪಸ್ ಹೋಗ್ಬಾರ್ದು, ಪ್ರಸಾದವನ್ನ ಸ್ವೀಕರಿಸಬೇಕು ಅಂತ ವಿಶೇಷವಾದ ಒಂದು ಪ್ರಸಾದವನ್ನು ವಿನಿಯೋಗ ಮಾಡ್ತಾ ಇದ್ದಾರೆ. ತುಂಬಾ ಸಂತೋಷ ಆಗ್ತಾ ಇದೆ. ಎಲ್ಲರೂ ಕೂಡ ಭಕ್ತಾದಿಗಳು ಬಂದಿರತಕ್ಕಂಥವ್ರು ಎಲ್ಲರೂ ಆ ಒಂದು ಸವಿದು ಬ ಪ್ರಸಾದವನ್ನ ಸವಿದು ಆ ಭಗವಂತನಲ್ಲಿ ಆ ಕಷ್ಟಗಳನ್ನ ಈಡೇರಿಸ್ಕೊಂಡು ಅವ್ರ ಸುಖವನ್ನ ಪಡ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ರೈತ ಬಂಧುವರಿಗೆ ಅವರ ಈಡೇರಿಕೆ ಅವರು ಕೇಳಿದ್ದನ್ನ ಭಗವಂತ ಕೊಡ್ಲಿ. ತಮ್ಮೆಲ್ಲರ ಒಂದು ಆಶೀರ್ವಾದ ಕೂಡ ಎಲ್ರಿಗೂ ಕೂಡ ಸಿಗ್ಲಿ. ಆ ಭಗವಂತನ ಏನು ಆದಿನಾರಾಯಣ ಸ್ವಾಮಿಯ ಒಂದು ಆಶೀರ್ವಾದ, ಅವಧೂತ ಆದಿನಾರಾಯಣ ಸ್ವಾಮಿಯವರು ನಾನು ಬಂದಾಗಿಂದ ಕೇಳ್ತಾ ಇದ್ದೀನಿ. ಅವರ ಒಂದು ವಿಶೇಷತೆ, ಅವರ ಒಂದು ಆಶೀರ್ವಾದ, ಅವರ ಒಂದು ಪವಾಡ ತುಂಬಾ ಸುಮಾರು ಇದೆ. ಯಾಕೆಂದ್ರೆ ಇಲ್ಲಿ ಭಕ್ತ ಸಾಗರ ಸೇರಿರೋದೇ ಒಂದು ನಿದರ್ಶನ. ಆ ರೀತಿ ನಡೀತಕ್ಕಂಥ ಒಂದು ಜಾತ್ರಾ ಮಹೋತ್ಸವದಲ್ಲಿ ಎಲ್ಲ ಈ ಭಾಗದಲ್ಲಿ ಇರ್ತಕ್ಕಂಥ, ಗಡಿ ಭಾಗದಲ್ಲಿ ಇರ್ತಕ್ಕಂಥ ಜನ ಇರ್ಬೋದು, ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಸ್ಥರು ಇರ್ಬೋದು, ಆಂಧ್ರ ಭಾಗದವ್ರು ಇರ್ಬೋದು, ಎಲ್ಲರೂ ಕೂಡ ಬಂದು ಸುಮಾರು Bangalore ಇಂದ ಕೂಡ ಬಂದು ಈ ಒಂದು ಭಕ್ತನ ಒಂದು ಆ ಸ್ವಾಮಿಯನ್ನ ದರ್ಶನ ಮಾಡ್ಕೊಂಡಿದ್ದಾರೆ. ಈ ಒಂದು ಯಶಸ್ವಿಯಾದ ತೊಂಬತ್ತೆಂಟನೇ ಒಂದು ಜಯಂತ್ಯೋತ್ಸವನ್ನ ಆಚರಣೆ ಮಾಡಿರ್ತಕ್ಕಂಥ ಎಲ್ರಿಗೂ ಕೂಡ ಭಕ್ತಾದಿಗಳಿಗೆ ಒಳ್ಳೇದಾಗ್ಲಿ. ಆ ಬಂದಿರ್ತಕ್ಕಂಥ ಎಲ್ಲ ಭಕ್ತ ಮಹಾಶಯರಿಗೆ ಆ ಭಗವಂತ ಅವ್ರ ಕಷ್ಟಗಳನ್ನ ಈಡೇ.